ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರೂ ಈಗ TET paper 1 ಬರೆದು ಬಂದಿದ್ದೀರಿ. ಈಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಕೀ ಉತ್ತರಗಳನ್ನು ಹಾಕಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೋರಿ ಎಷ್ಟೆಷ್ಟು ಬಿದ್ದಾವ ಅಂಥೇಳಿ. ವಿಶೇಷವಾಗಿ ಈಗ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂದ್ರೆ ನಾವೇನು ಎಜುಕೇಷನಲ್ ಸೈಕಾಲಜಿ ಅಂತ ಕರಿತೀವಲ್ಲ, ಆ ಥರದ ಕೀ ಆನ್ಸರ್ಸ್ಗಳನ್ನು ಹಾಕಿರ್ತೀನಿ. ಇದು ಚೆಕ್ ಮಾಡ್ಕೋರಿ. ಆಲ್ಮೋಸ್ಟ್ 100% ರೈಟ್ ಆದಂಥ ಕೀ ಆನ್ಸರ್ಸ್ಗಳಾಗಿರ್ತಾವೆ. ಓಕೆ, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು, ರಾಮಾಯಣ, ಮಹಾಭಾರತ ಕಥೆಯನ್ನು ಕಲಿಸುವಂತಹ ಯಾವ ಭಾಗ ಅಂತ ಕೇಳಿದರೆ ನೀತಿಯನ್ನು ಹೇಳ್ತಾವಂದ್ರೆ ನೈತಿಕ ವಿಕಾಸದ ಭಾಗವಾಗಿರ್ತದೆ. Option C right answer, option 3 right answer. 62ನೇ ಪ್ರಶ್ನೆ, IQ ಎಂಬುದು ಏನಂತ ಕೇಳಿದರೆ IQ ಎಂಬುದು ಬುದ್ಧಿಯ ಭಾಗಲಬ್ಧ ಅಂತ ಹೇಳಿ ಕರಿಬೋದು. ಘನ ಆಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆ ಯಾವ ವಿಕಾಸದ ಹಂತ ಆಗೈತಿ ಅಂತ ಕೇಳಿದರೆ ಇಲ್ಲಿ ಆರಂಭಿಕ ಬಾಲ್ಯಾವಧಿಯ ಹಂತವ ಆಗಿರ್ತದ. ಅದ ಪರಿಕಲ್ಪನೆಯ ರಚನೆಯು ಇದರ ಅಂಶವಾಗಿದೆ ಅಂತ ಕೇಳಿದರೆ ಬೌದ್ಧಿಕ ವಿಕಾಸದ ಅಂಶ ಆಗಿರ್ತದೆ. Option B right answer. ವ್ಯಕ್ತಿತ್ವದ ಮನೋವಿಶ್ಲೇಷಣೆ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರಪ್ಪ ಅಂದ್ರೆ ಸಿಗ್ಮಂಡ್ ಫ್ರಾಯ್ಡ್. ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸು ಕಾಣೋದು ಯಾವಾಗಲೂ ತಾರುಣ್ಯ ವ್ಯವಸ್ಥೆ ಒಳಗಾಗಿರ್ತದೆ. ಡೇ ಡ್ರೀಮಿಂಗ್, ನಾ ಹಂಗಾದ್ನಿ ಹಿಂಗಾದ್ನಿ. ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಅತ್ಯುನ್ನತ ಉತ್ತುಂಗದಲ್ಲಿ ಇರ್ತದ ಅಂತ ಕೇಳಿದಾರೆ. ಇಲ್ಲೂ ಕೂಡ ತಾರುಣ್ಯಾವಸ್ಥೆ. ನಾನು ನೋಡಿದ ಪ್ರಕಾರ ಇದೊಂದು ಅತ್ಯಂತ ಈಸಿಯೆಸ್ಟ್ ಆದಂತಹ ಕ್ವಶನ್ ಪೇಪರ್. ಇಷ್ಟು ದಿವಸ TET ಒಳಗೆ ಕ್ವಶನ್ ಟಫ್ ಕೇಳ್ತಿದ್ರು, ಇದೆಲ್ಲ ಆನ್ಲೈನ್ ಕ್ವಶನ್ನ ಭಾರಿ ಈಸಿ ಐತಿ, ಆರಾಮ್ಸೆ ಬಿಡಿಸ್ಬೋದು, 30ಕ್ಕೆ 30 ತೊಗೋಬೋದು ಇದ್ರೊಳಗೆ. ಓಕೆ, ಈ ಪ್ರಶ್ನೆಗೆ ಉತ್ತರ ತಾರುಣ್ಯಾವಸ್ಥೆ. ಉತ್ತಮ ಪಾಠ ಯೋಜನೆಯ ಪ್ರಮುಖ ಗುಣಲಕ್ಷಣ ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿ ಕೇಂದ್ರಿತನ ಉತ್ತಮ ಪಾಠ ಯೋಜನೆ, ಅದನ್ನು ಬಿಟ್ಟು ಯಾವುದೂ ಇಲ್ಲ ಇಲ್ಲ. ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವವನಾಗಿದ್ದರೆ ಅವನನ್ನು ಹೀಗಂತ ಕರೀತಾರೆ, ಇಂಟ್ರೋವರ್ಟ್ ಅಂತ ಕರೀತಾರೆ ಅಥವಾ ಅಂತರ್ಮುಖಿ ಅಂಥೇಳಿ ಕರೀತಾರೆ. ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ ಯಾವುದಂದ್ರೆ ತಾರುಣ್ಯಾವಸ್ಥೆನ. ತಾರುಣ್ಯಾವಸ್ಥೆನ ಮೂರು ಉತ್ತರ ಆಗ್ಯಾವ ನೋಡ್ರಿ ಇಲ್ಲಿ 3 ಮಾರ್ಕ್ಸ್ ಬರೀ ತಾರುಣ್ಯಾವಸ್ಥೆ ಒಳಗೆ ಬಂದಾವ. ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಕಲಿಕೆಯ ನಿಯಮದ ವಿಧಗಳಾಗಿವೆ ಅಂದ್ರೆ ಅಭ್ಯಾಸ ನಿಯಮದ ವಿಧಗಳಾಗಿರ್ತವೆ. ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಅಂಶ ಯಾವುದು ಅಂತ ಕೇಳಿದರೆ ರಕ್ತದ ಗುಂಪು ಪ್ರಭಾವ ಬೀರದ ಅಂಶ, ಸಾರಿ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರಂಗಿಲ್ಲ, ಉಳ್ಕಿದ್ದೆಲ್ಲ ಪ್ರಭಾವ ಬೀರ್ತಾವೆ. ರಕ್ತದ ಗುಂಪು that is not okay. ಇದು ಕಲಿಕೆಯ ವಲಯ ಅಲ್ಲ ಅಂತ ಕೊಟ್ಟಿದ್ದಾರೆ. ಕಲಿಕೆಯ ವಲಯ ಅಲ್ಲ, ಭಾವನಾತ್ಮಕ ವಲಯ ಕಲಿಕೆಯ ವಲಯ ಅಲ್ಲ. ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳಿಗಾಗಿ ಬಳಸೋದು ನಿಮ್ಗೆಲ್ಲರಿಗೂ ಗೊತ್ತೈತಿ, ದೃಷ್ಟಿಯ ಸವಾಲನ್ನು ಉಳ್ಳಂತಹ ವಿದ್ಯಾರ್ಥಿಗಳು. ಇದ್ರ ಬಗ್ಗೆ ನಾ ಆಲ್ರೆಡಿ ಕ್ವಿಕ್ ರಿವಿಷನ್ ಸೈಕಾಲಜಿ ಅಂದಾಗ ಇದನ್ನೆಲ್ಲ ನಾವು ರಿಪೀಟ್ ಮಾಡಿದ್ದು. ಇದನ್ನು ಬ್ರೈಲ್ ಲಿಪಿ ಬಗ್ಗೆ ನಿಮಗೂ ಎಲ್ಲರಿಗೂ ಬರ್ತದೆ, ಸಣ್ಣವಿದಾಗಿದ್ರೆ ಗೊತ್ತಿರ್ತದೆ.
ಈಜುವುದು ಮತ್ತು ಕುದುರೆ ಸವಾರಿ ಯಾವುದಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಈಜುವುದು ಕುದುರೆ ಸ್ನಾಯು ಕಲಿಕೆ ಅಥವಾ ಮೋಟಾರ್ ಕಲಿಕೆ ಇದಕ್ಕೆ ಉದಾಹರಣೆ ಆಗಿರ್ತದೆ. ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಉಂಟಾಗುವ ಕಲಿಕಾ ವಿಧಾನ ಯಾವುದು ಅಂದ್ರೆ ಸರಣಿ ಕಲಿಕಾ ವಿಧಾನ ಉಂಟಾಗಿರ್ತದೆ. ವರ್ಣಮಾಲೆಗಳ ಅ, ಆ, ಇ, ಈ ಸಿರೀಸ್ ಸಿಸ್ಟಮ್ ಒಳಗೆ ಕಲ್ಕೋತ ಹೋಗ್ತಿರ್ತಾವೆ. ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರ ಓದುವಾಗ ಕಷ್ಟವಾಗುತ್ತದೆ. ಇದನ್ನು ಒಳಗೊಂಡಿರು ಓದುವಾಗ ಕಷ್ಟವಾಗತೈತೆ, ಅವಂಗ ಓದುವಾಗ ತ್ರಾಸಾಗತೈತಿ ಅಂದ್ರೆ that is dyslexia. Dyslexia. ಕಲಿಕೆಯ ಬಗ್ಗೆ ಸರಿ ಅಲ್ಲದ ಹೇಳಿಕೆ ಯಾವುದು ಸರಿ ಅಲ್ಲ? ನೆಗೆಟಿವ್ ಫಾರ್ಮೇಷನ್ದಾಗ ಕ್ವಶನ್ ಅದ. ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗ್ತೈತಿ ಅನ್ನೋದು ರಾಂಗ್ ಸ್ಟೇಟ್ಮೆಂಟ್. ಕಲಿಕೆ ಎಲ್ಲ ಕಡೆ ಪರಿಸರದಾಗೂ ಉಂಟಾಕೈತಿ, ಕುಟುಂಬದಾಗೂ ಉಂಟಾಕೈತಿ, ನೀವು ಶಾಲೆಗೆ ಹೋಗಲಿಲ್ಲ ಅಂದ್ರೂ ಉಂಟಾಕೈತಿ ಕಲಿಕೆ. ಅದೊಂದು ಶೈಕ್ಷಣಿಕ ಒಂದು ಪಾರ್ಟ್ ಅದು ಕಲಿಕೆ ಒಳಗೆ ಒಂದು ಭಾಗ ಅದ. ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆಯ ಸ್ವಭಾವದವರು ಎಂದು ಹೇಳುವುದು ಏನನ್ನ ವ್ಯಕ್ತಪಡಿಸ್ತದೆ ಅಂದ್ರೆ ಲಿಂಗತ್ವ ಏಕರೂಪಕವನ್ನು ವ್ಯಕ್ತಪಡಿಸ್ತದೆ. ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಕ್ಷಿಪ್ರತೆ, ಕ್ವಿಕ್ನೆಸ್ ಅಂತೇಳಿ ಕರಿತೇವೆ. ಇದರಿಂದ ನಾವು ಉತ್ತಮ ಸ್ಮೃತಿ ಯಾರ್ದೈತಿ ಅಂಥೇಳಿ ಬಡ್ನ ಈಸಿಯಾಗಿ ನೋಡ್ಬೋದು. ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವವನ್ನು ಅಡ್ಡಿಪಡಿಸುತ್ತದೆ. ಏನಿದೆ ಅಂತ ಕೇಳಿದ್ರೆ ಹಿಮ್ಮುಖ ಅವರೋಧ ಅಥವಾ ಹಿಮ್ಮುಖ ಅವಿರೋಧ ಅಂತ ಹೇಳಿ ಕರಿತವು. ಈ ಪ್ರಕ್ರಿಯೆ ಆಗ್ತಿರ್ತದೆ. ಬ್ಲೂಮ್ರವರ ಪರಿಷ್ಕೃತ ವರ್ಗೀಕರಣ ಸಂಶ್ಲೇಷಣೆ ಇದನ್ನೇನಂತ ಇನ್ನೊಂದು ಹೆಸರಲ್ಲಿ ಕರೀತಾರು ಅಂದ್ರೆ ಸಂಶ್ಲೇಷಣೆ it called as ಸೃಷ್ಟಿಸುವಿಕೆ ಅನ್ನುವಂಥ ಇನ್ನೊಂದು ನೇಮ್ಲೆ ಅದನ್ನು ಕರಿಬಹುದು, ಸೃಷ್ಟಿಸುವಿಕೆ. ಓಕೆ. 83, ದೇಶಿಕ ಮತ್ತು ಅಂತರಗ್ರಹಿಕೆ ಕಲ್ಪನೆಯು ಯಾವುದರ ಸಂಬಂಧಿತವಾಗೈತಿ ಅಂತ ಕೇಳಿದರೆ ಆಪ್ಷನ್ 2 ಪಾಂಡಿತ್ಯಾಭಿಕ್ಷಮತೆಯ ಲಕ್ಷಣವಾಗಿರ್ತದೆ. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವಂತಹ ಮೌಲ್ಯಮಾಪನ ಯಾವುದು ಅಂತ ಕೇಳಿದರೆ ವೆರಿ ಈಸಿ, ನೈದಾನಿಕ ಮೌಲ್ಯಮಾಪನ. ಮುಂದಿನ ವರ್ಗಕ್ಕೆ ವಿದ್ಯಾರ್ಥಿಗಳು ತಯಾರಾಗ್ಯಾರು ಅಂತೇಳಿ ನಾವು ನೈದಾನಿಕ ಪರೀಕ್ಷೆಯನ್ನು ತೊಗೊಂಡನ ಹೋಗ್ತಿರ್ತೇವೆ, ಮುಂದೆ ಅವ್ರನ್ನ ಕಳಿಸ್ತೇವೆ. 85 ಪ್ರಶ್ನೆ, ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನದ ವಿಧಾನ ಯಾವುದು ಅಂತ ಕೇಳಿದರೆ this is ರೂಪಣಾತ್ಮಕ ಮೌಲ್ಯಮಾಪನ. ರೂಪಣಾತ್ಮಕ ಮೌಲ್ಯಮಾಪನ. ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲದ್ದು ಯಾವುದು ಅಲ್ಲ ಅಂತ ಕೇಳತ್ತಾರು. ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುವುದು ಅಲ್ಲ, ಉಳ್ಕಿದ್ದೆಲ್ಲ ಕರೆಕ್ಟಾದ ಗುಣಲಕ್ಷಣಗಳಾಗಿರ್ತವೆ. ಬಹುವೇಗದಲ್ಲಿ ಸುಲಭವಾಗಿ ಕಲಿತಾರೆ, ಕರೆಕ್ಟ. ಅರ್ಥೈಸುವ ವೇಗ ಇರ್ತೈತಿ, ಸ್ನೇಹಿತರಿಗೆ ಹೋಲಿಸಿದ್ರೆ ಇವರ ಚಲೋ ಇರ್ತಾರು, ಇವೆಲ್ಲವೂ ಕರೆಕ್ಟ, ಅದೊಂದು ರಾಂಗ್. ಕಲಿಕಾರ್ಥಿಗಳಲ್ಲಿನ ಏಕ ಮತ್ತು ಬಹುಲಕ್ಷಣಗಳಲ್ಲಿನ ವ್ಯತ್ಯಾಸ ಅಥವಾ ವಿಷಯಾಧಾರಿತವೇ ಏನಾಗಿರ್ತದೆ ಅಂತ ಕೇಳ್ತಾರೋ ವ್ಯಕ್ತಿಯ ಭಿನ್ನತೆಯಾಗಿರ್ತದೆ. ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನಾ ಉಪಕರಣಕ್ಕೆ ಉದಾಹರಣೆ ಅಂತ ಕೇಳಿದ್ರೆ ಚಟುವಟಿಕಾ ಆಧಾರಿತ ಉಪಕರಣ ಆಗಿರ್ತದೆ ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ.
10 ವರ್ಷ ವಯಸ್ಸಿನ ಮಾನಸಿಕ ವಯಸ್ಸು 8. 10 ವರ್ಷ ಅವನ ದೈಹಿಕ ವಯಸ್ಸು, ಮಾನಸಿಕ ವಯಸ್ಸು 8. ನಿಮಗೆ ಗೊತ್ತದ ಬುದ್ಧಿಲಬ್ಧ ಹೆಂಗೆ ತೆಗಿಬೇಕು? IQ is equal to MA divided by CA into 100. ಮೊದಲು ಮಾನಸಿಕ ವಯಸ್ಸು ಹಾಕಬೇಕು, ಆಮೇಲೆ ಬೌದ್ಧಿಕ ವಯಸ್ಸು ಹಾಕಬೇಕು, ಇಂಟು 100 ಮಾಡಬೇಕು. ಹತ್ತೊಂದಲೇ ಹತ್ತು, ಹತ್ತಲೇ ಎಂಬತ್ತು, ಹತ್ತಲೇ ಸಾರಿ ಎಂಟು ಹತ್ತಲೇ 80. ಇದ್ರ ಉತ್ತರ 80. ಇದು ಈಸಿ ಐತೆ ನೋಡ್ರಿ ಅದು ಆರಾಮ್ಸೆ. ಇನ್ನು 90ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಏನಾಗಿರ್ತದೆ ಅಂದ್ರೆ ಬುದ್ಧಿಶಕ್ತಿಯಾಗಿರ್ತದೆ. ಎಸ್, ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ಎಜುಕೇಷ್ನಲ್ ಸೈಕಾಲಜಿ ಅಂತ ನಾವೇನು ಕರಿತೀವಿ, means it is nothing but ಶೈಕ್ಷಣಿಕ ಮನೋವಿಜ್ಞಾನದ 30 ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರಗಳು. ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಎಷ್ಟು ಮಾರ್ಕ್ಸ್ ಆಗಿದಾವೆ ಅಂಥೇಳಿ ಕಮೆಂಟ್ ಮಾಡಿ. Thank you.